ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಮದುವೆ ಹೆಣ್ಣಿನ ಥರ ರೆಡಿ ಆಗಿರ್ತಾಳೆ. ಅದನ್ನ ನೋಡಿರೋ, ಏನಪ್ಪ ಇದು ನಮ್ಮ ಮೇಡಮ್ಮ ನೋಡೋಕೆ ನಮ್ಮ ಮೇಡಮ್ ಥರನೇ ಇದ್ದಾರೆ, ಅವ್ರ ತಂಗಿ ಏನಾದರೂ ಇದ್ದಾರಾ ಅಂತ ಕನ್ಫ್ಯೂಸ್ ಆಗಿ ನೋಡ್ತಾ ನಿಂತ್ಕೋತಾನೆ. ಆಗ ಝಾನ್ಸಿ ಅಲ್ಲಿಗೆ ಬಂದು, ಹೇ ರಾಯ್, ಏನು ಹಾಗೆ ನೋಡ್ತಾ ಇದೀಯಾ? ನಾನೇ ನಿಮ್ಮ ಮೇಡಮ್ ಝಾನ್ಸಿ ಅಂತ ಹೇಳಿದಾಗ, ಮೇಡಮ್ ನೀವಾ? ಏನು ಮೇಡಮ್ ಇದು ಈ ಥರ ಬದಲಾಗಿದ್ದೀರಾ? ಹೌದು ರಾಯ್, ನಾನೇ ಈ ಥರ ರೆಡಿಯಾಗಿರೋದು. ಯಾಕೆ ಗೊತ್ತಾ, ಆ ಪಲ್ಲವಿ ಬಂದು ದೊಡ್ಡ ದೊಡ್ಡ ಡೈಲಾಗ್ ಎಲ್ಲ ಹೊಡೆದೋದ್ಲು. ಅವಳಿಗೆ ನಾನು ಹೆಣ್ಣಿನ ಥರ ರೆಡಿ ಆಗೇ ಇಲ್ವಂತೆ, ಹೆಣ್ಣಿನ ಸಂಸ್ಕಾರನೇ ನನಗಿಲ್ಲಂತೆ, ಈ ತಲೆಗೆ ಹೂವೇ ಕಂಡಿಲ್ಲಂತೆ. ಇಷ್ಟೆಲ್ಲ ಮಾತಾಡಿದ ಮೇಲೆ ನನ್ನನ್ನು ನಾನು ಬದಲಾಯಿಸ್ಕೊಂಡು ಹೋಗಿ ಅವ್ರ ಹತ್ರ ಕೇಳಿದರೆ ಅವ್ರು ನನ್ನ ಗಂಡನ ಬಿಟ್ಕೊಡ್ಬೋದಲ್ವಾ? ಅದಕ್ಕೆ ಈ ಥರ ರೆಡಿಯಾಗಿದ್ದೀನಿ, ಹೋಗಿ ಕೇಳ್ತೀನಿ ನನ್ನ ಗಂಡನ ಕಳಿಸ್ಕೊಡಿ ಅಂತ, ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಝಾನ್ಸಿ. ಝಾನ್ಸಿ ಈ ಬದಲಾವಣೆ ನೋಡಿ ರಾಯ್ ಅಂತೂ ತುಂಬಾನೇ ಖುಷಿಯಾಗತ್ತೆ. ಅಪ್ಪ ದೇವ್ರೇ, ಸದ್ಯಕ್ಕಂತೂ ನಮ್ಮ ಮೇಡಮ್ ಅವ್ರ ಮನಸ್ಸಂತೂ ಬದಲಾಯಿಸಿ ಅವ್ರನ್ನ ಒಳ್ಳೆ ಹೆಣ್ಣಿನ ಥರ ಗೊಂಬೆ ಥರ ರೆಡಿ ಮಾಡಿದೆಯಲ್ಲಪ್ಪ ಅಂತ ಅಂದ್ಕೊಂಡು ಕೈ ಮುಗಿತಾನೆ. ಈ ಕಡೆ ಝಾನ್ಸಿಗೆ ಬೈದಿರೋ ಖುಷಿಲಿ ಪಲ್ಲವಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ಎಲ್ರ ಮುಂದೆ ಹೇಳ್ತಾ ಇರ್ತಾಳೆ, ನೋಡಿದ್ಯಾ ಅಮ್ಮ ಇವತ್ತು ಆ ಝಾನ್ಸಿನ ಗ್ರಾಚಾರ ಬಿಡಿಸಿ ಬಂದಿದ್ದೀನಿ, ಇನ್ನೊಂದು ಸಾರಿ ಅವಳ ಅಣ್ಣನ ತಂಟೆಗೆ ಬರಲ್ಲ ಬಿಡು, ನೀ ಚಿಂತೆ ಮಾಡ್ಬೇಡಮ್ಮ, ಅಣ್ಣನ ಮದುವೆನ ನಾವು ಖುಷಿಯಾಗಿ ಮಾಡೋಣ ಅಂತ ಹೇಳುವಾಗ ಅವ್ರ ಮನೆ ಮುಂದೆ ಒಂದು ಕಾರ್ ಬಂದು ನಿಂದಿರುತ್ತೆ. ಆ ಕಾರಲ್ಲಿ ಝಾನ್ಸಿ ಆಚೆ ಬರ್ತಾಳೆ. ಅದನ್ನು ನೋಡಿ ಎಲ್ರಿಗೂ ಸುಮ್ಮನೆ ಶಾಕ್ ಆಗ್ಬಿಡುತ್ತೆ, ಏನಪ್ಪ ಇವಳು ಈ ಥರ ರೆಡಿಯಾಗಿ ಬಂದಿದ್ದಾಳಲ್ಲ ಅಂತೇಳಿ. ಸೊ ಅವಾಗ ಝಾನ್ಸಿ ಒಳಗಡೆ ಬರ್ತಾಳೆ. ಎಲ್ಲರೂ ಅವಳ ನೋಡಿ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಆಗ ಝಾನ್ಸಿ ನಗ್ತಾ ಒಳಗಡೆ ಬಂದು ಚಿಕ್ಕಮ್ಮನ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಎಲ್ರಿಗೂ ಚಿಕ್ಕಮ್ಮನ ಕಾಲು ನಮಸ್ಕಾರ ಮಾಡಿದ್ಮೇಲೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ, ಮುಂದೆ ನಡೆಯುತ್ತೋ ಅಂತ ಎಲ್ರಿಗೂ ಕನ್ಫ್ಯೂಸ್ ಆಗುತ್ತೆ. ಆಗ ಝಾನ್ಸಿ ಪಲ್ಲವಿ ಹತ್ರ ಬಂದು, ನೋಡು ಪಲ್ಲವಿ, ಎಲ್ಲ ಕರೆಕ್ಟ್ ಆಗಿದೆಯಾ? ನೀನು ಹೇಳ್ದಾಗೆ ರೆಡಿಯಾಗಿ ಬಂದಿದ್ದೀನಲ್ವಾ, ಈಗೇನು ನಿನಗೆ ತೊಂದರೆ ಇಲ್ಲಲ್ಲ? ಯಾಕಂದ್ರೆ ನೀನೇ ಹೇಳಿದ್ದೀಯಲ್ಲ ನಿನಗೆ ಹೆಣ್ಣಿನ ಸಂಸ್ಕೃತಿನೇ ಏನು ಅಂತ ಗೊತ್ತಿಲ್ಲ, ತಲೆ ತುಂಬ ಹೂ ಮುಡಿಯಲ್ಲ, ಸೀರೆನೇ ಉಟ್ಟಿಲ್ಲ, ಅದರಲ್ಲಿ ಹಣೆಗೆ ಬೊಟ್ಟಂತೂ ನೀನು ಇಟ್ಟೇ ಇಲ್ಲ ಅಂತೇಳಿ, ನೋಡು ಎಲ್ಲ ಸರಿಯಾಗಿದೀಯಾ? ಈಗಲಾದ್ರೂ ನಿಮ್ಮ ಅಣ್ಣನ ನನ್ನ ಹತ್ರ ಕಳಿಸ್ಕೊಡ್ತೀಯಾ? ಈಗ ನನ್ನಲ್ಲಿ ಏನು ಕೊರತೆ ಇಲ್ವಲ್ಲ ಅಂತ ಹೇಳಿದಾಗ ತುಂಬಾನೇ ಸಿಟ್ಟಲ್ಲಿ ನೋಡ್ತಾ ಇರ್ತಾಳೆ ಪಲ್ಲವಿ. ಆಗ ರಾಘುಗೂ, ಏನು ಮೇಡಮ್ ಈ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಸುಮ್ಮನೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಅಂತ ರಿಸೆಪ್ಷನ್ಗೆ ಅಂತ ಲೆಹಂಗಾನ ತರಿಸಿರ್ತಾಳೆ. ಆ ಲೆಹಂಗಾ ತಂದು ಮಿನುತಾ, ಅಮ್ಮೋರೆ ನೀವು ಹೇಳಿದ್ರಲ್ಲ ಲೆಹಂಗಾ ತಂದಿದ್ದೀನಿ ನೋಡಿ ಅಂತ ಕೊಡ್ತಾಳೆ. ಓ ಇದಾ, ಓ ಚೆನ್ನಾಗಿದೆ ಚೆನ್ನಾಗಿದೆ, ಮೇಲೆ ನನ್ನ ರೂಮ್ನಲ್ಲಿ ಇಟ್ಬಿಡು, ಆಮೇಲೆ ನಾನು ಬಂದು ನೋಡ್ತೀನಿ ಅಂತ ಹೇಳಿದಾಗ ಅಲ್ಲೇ ನಿಂತಿರೋ ತಾರ ಬಂದು, ಏನನಿತಾ ಆ ಲೆಹಂಗಾ ಏನಕ್ಕೆ ತರಿಸಿದೀಯಾ? ಅಲ್ಲ ರಿಸೆಪ್ಷನ್ಗೆ ಅಂತ ಮೊನ್ನೆನಾದ್ರೂ ಸೀರೆ ತಂದಿದೀವಲ್ಲ, ನೀನೇ ಹೇಳ್ದೆ ಚೆನ್ನಾಗಿದ್ಯಾ ಅಂತ, ಆದ್ರೆ ಈಗ ಯಾಕೆ ಅದನ್ನ ಬೇಡ ಅಂತ ಇದೀಯಾ ಅಂತ ಹೇಳಿದಾಗ, ಏ ಅಮ್ಮ ನಿನಗೆಲ್ಲ ಗೊತ್ತಾಗಲ್ಲ, ಅದೆಲ್ಲ ಓಲ್ಡ್ ಫ್ಯಾಷನ್ ಅಮ್ಮ ಸೀರೆ ಉಟ್ಕೊಳ್ಳೋದು, ನಾನೇನಿದ್ರು ಮಾಡರ್ನ್ ಆಗಿ ಕಾಣ್ಬೇಕು ಅಂತ ಲೆಹಂಗಾ ತರಿಸಿದ್ದೀನಿ ಅಂತ ಹೇಳಿದಾಗ, ಏನಮ್ಮ ನಮ್ ಸುಮ್ ಸಂಸ್ಕೃತಿನ ಮರ್ತೋಗಿದೀಯಾ, ಏನ್ ನಿನ್ ತಲೆ ಕೆಟ್ಟಿದೆ ಏನಮ್ಮ, ಯಾಕೆ ಈ ತರ ನಡ್ಕೋತಾ ಇದೀಯಾ, ನಿಂಗ್ ಗೊತ್ತಿಲ್ವಾ ಮದ್ವೆಲಿ ಎಲ್ಲಾ ಕಾರ್ಯಗಳಲ್ಲಿ ನಾವು ಸೀರೆನೇ ಯೂಸ್ ಮಾಡ್ಬೇಕು ಅಂತ, ಯಾಕಮ್ಮ ಈ ತರ ಮಾಡ್ತಾ ಇದೀಯಾ ಅಂತ ತಾರಾ ಮಗಳಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ಮನೆಯಲ್ಲಿ ಪಲ್ಲವಿ ಜೊತೆ ಮಾತಾಡ್ತಾ ಇರ್ತಾಳೆ. ಆಗ ಪಲ್ಲವಿ ಸಿಟ್ಟಲ್ಲಿ ನೋಡ್ತಾ, ಏನೇ ನಿನಗೆ ಹೇಳಿದ್ದು ಒಂದ್ಸರಿ ಅರ್ಥ ಆಗಿಲ್ವಾ, ಬೇಡ ಅಂದ್ರು ಮತ್ತೆ ನಮ್ಮ ಮನೆಗೆ ಬಂದಿದೀಯಾ, ನಮ್ಮ ಅಣ್ಣನ ತಂಟೆಗೆ ಬರ್ಬೇಡ ಅಂತ ನಿನ್ಗೆ ಹೇಳಿದ್ದಿಲ್ವಾ ನಾನು, ಏನು ತಲೆ ಕೆಟ್ಟಿದೇನೆ ನಿನಗೆ, ನಿನಗೆ ಬೇರೆ ಯಾರು ಗಂಡಸ ಸಿಗಲ್ವಾ ಅಂತ ಕೇಳಿದಾಗ, ಅಯ್ಯೋ ಇದೊಳ್ಳೆ ಕತೆ ಆಯ್ತಲ್ಲ ನಿಂದು, ನಾನೇನು ಬೇರೆ ಗಂಡಸರ ಹತ್ರ ಹೋಗಿದ್ದೀನಾ, ನನ್ ಗಂಡ ಬೇಕು ಅಂತ ಬಂದಿದ್ದೀನಿ ನಾನು, ಅದರಲ್ಲೂ ನಿಮ್ಮ ಕೈ ಮುಗಿದ್ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ ಗಂಡನನ್ನ ಕಳಿಸ್ಕೊಡಿ ಅಂತ. ರಾಘುನ ನಾನು ತುಂಬಾನೇ ಪ್ರೀತಿ ಮಾಡ್ತೀನಿ, ಯಾಕಂದ್ರೆ ಗಂಡಸನ್ ಜನ್ಮನೇ ಕೆಟ್ಟದ್ದು ಅಂತ ಬದುಕ್ತಿರೋ ನನ್ಗೆ ಗಂಡಸಿನ ಬೆಲೆನ ತಿಳಿಸ್ಕೊಟ್ಟನು ನನ್ ರಾಘು, ಈ ತಾಳಿ ಭಾಗ್ಯನ ಕೊಟ್ಟಿರೋನು ನನ್ ಗಂಡ ರಾಘು, ಅಂತವನ್ನ ನಾನು ಇವತ್ತಿನ ದಿನ ಬಿಟ್ಕೊಡ್ಬೇಕಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಅಂಗಲಾಚಿ ಕೇಳ್ಕೊತಾ ಇರ್ತಾಳೆ ಝಾನ್ಸಿ. ಈ ಕಡೆ ತಾರಾ ಮತ್ತು ಅನಿತನ ಮಾತು ಕೇಳಿ ಅನಿತನ್ ತಂದೆ ಬಂದು, ಏನ್ ತಾರಾ ಏನಾಯ್ತು ಅಂತ ಕೇಳಿದಾಗ, ನೋಡಿದ ನಿಮ್ ಮಗಳು ಯಾವ ತರ ನಡ್ಕೋತಾ ಇದ್ದಾಳೆ ಅಂತ, ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ ರೀ, ಮುಂದೆ ಏನಾಗುತ್ತೆ ಅಂತ ಭಯ ಆಗ್ತಾ ಇದೆ, ಏನ್ರಿ ಮಾಡೋದು, ಹೇಗ್ರಿ ಇವಳ ಸರಿ ಮಾಡೋದು ಅಂತ ಹೇಳಿದಾಗ ತಾರನ್ ಗಂಡ, ಏನು ಅವಳನ್ನ ಸರಿ ಮಾಡ್ತೀಯಾ, ಅದು ನಿನ್ನಿಂದ ಆಗತ್ತೆ ಅಂತಾರ, ಅವಳು ಯಾವ ತರ ಅಂತ ಗೊತ್ತು, ನಾಯಿ ಬಾಲ ಬೇಕಾದ್ರೂ ಸರಿ ಮಾಡ್ಬೋದು, ಆದ್ರೆ ಇವಳನ್ನ ಮಾತ್ರ ಯಾವತ್ತೂ ಸರಿ ಮಾಡೋಕ್ ಆಗೋದಿಲ್ಲ, ನೀನೇನು ತಲೆ ಕೆಡ್ಸ್ಕೋಬೇಡ, ಹೇಗಾದ್ರೂ ಮಾಡಿ ಮದ್ವೆನ ಮಾಡಿ ಮುಗಿಸ್ಬಿಡೋಣ ಅಂತ ಇಬ್ರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಮನೇಲಿ ಝಾನ್ಸಿ ಎಲ್ಲರಿಗೂ ಅಂಗ್ಲಾಚಿ ಕೇಳ್ಕೊತಾ ಇರ್ತಾಳೆ. ಝಾನ್ಸಿ ರಾಘು ಹತ್ರ ಹೋಗಿ, ರಾಘು ನಾನ್ ನೋಡಿದ್ರೆ ನಿನಗೇನು ಅನ್ಸೋದೇ ಇಲ್ವಾ, ನಮ್ಮ ಮದ್ವೆ ಆಗಿರೋದು ಎಲ್ಲ ಮರ್ತ್ ಬಿಡ್ತೀಯ ನೀನು ಅಂತ ಕೇಳಿದಾಗ ಪಲ್ಲವಿ ಅಲ್ಲಿಗೆ ಬಂದು, ಏನೇ ನೆನ್ಪಿಟ್ಕೊಳ್ಳೋದು, ಅದು ಒಂದ್ ತಿಂಗಳದ ಕಾಂಟ್ರಾಕ್ಟ್ ಮದ್ವೆ ಅಷ್ಟೇ, ಅದರಲ್ಲಿ ಯಾವ ಫೀಲಿಂಗ್ಸು ಇರೋದಿಲ್ಲ ಅಂದ್ಮೇಲೆ ಅವನ್ಯಾಕೆ ನಿನ್ನ ನೆನ್ಪಿಟ್ಕೋಬೇಕು, ನಿನ್ ಜೊತೆ ಯಾಕೆ ಬಾಳ್ಬೇಕು, ಹೋಗಿ ಇಲ್ಲಿಂದ ಅಂತ ಬೈದಾಗ, ಪ್ಲೀಸ್ ರಾಘು ಏನಾದ್ರೂ ಮಾತಾಡು, ನೋಡು ಎಲ್ರು ಯಾವ ತರ ಮಾತಾಡ್ತಾ ಇದ್ದಾರೆ ಅಂತ, ನಿನಗೇನು ಅನಿಸ್ತಾನೆ ಇಲ್ವಾ, ನನ್ನ ಹೆಣ್ತನ ಹೊರಗಡೆ ತಂದೋನ್ ನೀನು, ನಾನೇನು ಅಂತ ನನಗೆ ತೋರಿಸ್ತೋನ್ ನೀನು, ಆದ್ರೆ ಇವತ್ತು ನಾನೇ ನಿನ್ಗೆ ಬೇಡವಾ, ಅಷ್ಟೊಂದು ಕೆಟ್ಟೋಳಾಗ್ಬಿಟ್ನ ನಿನಗೆ? ಹೌದು, ನಾನು ಕಾಂಟ್ರಾಕ್ಟ್ ಮದುವೆ ಆದೆ, ನಿನ್ನನ್ನ ನಾನು ಕೊಂಡ್ಕೊಂಡೆ, ಆದರೆ ಇವತ್ತು ಎಲ್ಲನೂ ಆ ಮರೆತು ನಾನು ಅರ್ಥ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ, ಯಾಕೆ ಹೇಳು, ನನಗೆ ನನ್ನ ಗಂಡ ಬೇಕು ಅಂತ ಕೇಳ್ತಾ ಇರೋವಾಗ ರಾಘು, ಮೇಡಮ್ ಎಷ್ಟ್ ಸಾರಿ ನಿಮ್ಗೆ ಹೇಳೋದು, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ, ನನ್ಗೆ ಯಾವ ಫೀಲಿಂಗ್ಸು ನಿಮ್ ಮೇಲೆ ಇಲ್ಲ, ಒಂದ್ ವೇಳೆ ಕುಟುಂಬ ಅಂತ ಅಡ್ಡ ಬಂದ್ರೆ ನನ್ ಪ್ರೀತಿಸೋರ್ನ ದೂರ ಇಟ್ಟು ನನ್ ಕುಟುಂಬಕ್ಕೋಸ್ಕರ ನಾನು ಬದುಕ್ತೀನಿ, ಇಲ್ಲಿ ನಾನು ಯಾವ ಫೀಲಿಂಗ್ಸ್ಗೂ ನಾನು ಬೆಲೆ ಕೊಡಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಝಾನ್ಸಿ, ಏನು ಏನ್ ಹೇಳ್ದಿ ಇನ್ನೊಂದ್ಸಾರಿ ಹೇಳು ಅಂತ ಹೇಳಿದಾಗ ಅದೇ ಮಾತ್ನ ತಿರ್ಗಾ ಇನ್ನೊಂದ್ಸಾರಿ ಹೇಳ್ತಾನೆ ರಾಘು. ಅದನ್ನ ಕೇಳಿ ಝಾನ್ಸಿ, ಓ ಹೌದಾ, ನೀನ್ ಹೇಳಿದ್ದು ನನ್ ಪರವಾಗೇ ಇತ್ತು ಅಂದ್ಮೇಲೆ ನಿನಗೂ ನನ್ ಮೇಲೆ ಪ್ರೀತಿ ಇದೆ, ನಾನ್ ಬಂದಿದ್ದಕ್ಕೆ ಉತ್ತರ ನನಗೆ ಸಿಕ್ತು, ಸರಿ ಇನ್ನು ನಾನು ಬರ್ತೀನಿ ಅಂತ ಕೈ ಮುಗಿದು ಅಲ್ಲಿಂದ ಹೊರಟೋಗ್ತಾಳೆ ಝಾನ್ಸಿ. ಈ ಕಡೆ ಮನೆಗೆ ಬಂದ್ಮೇಲೆ ಝಾನ್ಸಿನ ರಾಯ್, ಏನ್ ಮೇಡಮ್ ಏನಾಯ್ತು, ಹೋಗಿದ್ರಲ್ಲ ರಾಘು ಸರ್ ನಿಮ್ ಜೊತೆಗೆ ಬಂದ್ರಾ ಅಂತ ಹೇಳಿದಾಗ, ಇಲ್ಲ ರಾಯ್, ಅವನು ಬರ್ಲಿಲ್ಲ. ಈ ಪ್ರಪಂಚನ ನಾಟಕದ ಪ್ರಪಂಚ ರಾಯ್, ಇಲ್ಲಿ ಯಾರು ಸತ್ಯ ನುಡಿಯೋರೇ ಇಲ್ಲ, ನೋಡ್ದಿಯಾ ಅವಳು ಅಷ್ಟು ದೊಡ್ಡ ಮಾತೆಲ್ಲ ಹೇಳೋದ್ಲು, ಅವಳಿಗೋಸ್ಕರ ನಾನು ಬದ್ಲಾಗಿ ಅವ್ರ ಮನೆಗೆ ಹೋಗಿ ಕೈ ಬೇಡಿ ಕಾಲ್ ಬಿದ್ದು ಕೇಳ್ಕೊಂಡೆ, ಆದ್ರೆ ಯಾರು ಒಪ್ಪಲೇ ಇಲ್ಲ ರಾಯ್. ಅದಕ್ಕೆ ಒಂದ್ ತೀರ್ಮಾನ ಮಾಡಿದೀನಿ, ಈ ಝಾನ್ಸಿಗೆ ಕೈ ಮುಗಿಯೋಕ್ಕೂ ಗೊತ್ತು, ಕಾಲ್ ಮುರಿಯೋಕ್ಕೂ ಗೊತ್ತು. ನನ್ಗೆ ಸಿಗೋಲ್ಲ ಅಂದ್ಮೇಲೆ ಅದನ್ನ ನಾನು ಕಿತ್ತಾದ್ರೂ ನನ್ನದಾಗಿ ಮಾಡ್ಕೋತೀನಿ. ನನಗ್ ಚಾಲೆಂಜ್ ಮಾಡ್ತಾಳಾ, ಮಾಡ್ಲಿ, ನೋಡ್ತೀನಿ ನಾನು ಅದೇ ಅವ್ರ ಅಣ್ಣನ ಮದುವೆ ಮಾಡ್ತಾಳೆ ಅಂತ. ತಮ್ಮ ಸ್ವಾರ್ಥಕ್ಕೋಸ್ಕರ ಅವನ್ ಜೀವನನ ಹಾಳ್ ಮಾಡ್ತಾ ಇದ್ದಾರೆ ಅಂದ್ರೆ ನನ್ ಗಂಡನ ಜೀವನನ ನಾನು ಹಾಳ್ ಮಾಡಕ್ ಬಿಡ್ತೀನಾ? ನೋಡ್ತಾ ಇರು ಚೌಟ್ರಿಲಿ ಏನ್ ನಡೆಯುತ್ತೆ ಅಂತ ಅಂತ ಹೇಳಿ ರಾಯ್ ಜೊತೆ ಮಾತಾಡ್ತಾ ಇರ್ತಾಳೆ. ಈ ಕಡೆ ತರುಣ್ ರಾಘು ಹತ್ರ ಬಂದು, ರಾಘು ನನ್ ಮೇಲೆ ಆಣೆ ಮಾಡಿ ಹೇಳು, ನಿನ್ ನಿಜವಲ್ಲೂ ಝಾನ್ಸಿ ಮೇಡಮ್ ಕಂಡ್ರೆ ಏನು ಅನ್ಸೋದೇ ಇಲ್ವಾ? ಯಾಕೋ ಈ ತರ ನಡ್ಕೋತಾ ಇದೀಯಾ, ಯಾಕೆ ನಿನ್ ದಿನ ಹಾಳು ಮಾಡ್ಕೋತಾ ಇದೀಯಾ? ದಯವಿಟ್ಟು ಆ ಝಾನ್ಸಿ ಮೇಡಮ್ ಜೊತೆ ಹೋಗ್ಬಿಡು, ಚೆನ್ನಾಗಿರುತ್ತೆ ನಿನ್ ಜೀವನ, ಇವ್ರ ಮಧ್ಯೆ ಇದ್ರೆ ನೀನ್ ಸತ್ತೇ ಹೋಗ್ತೀಯೋ ಅಂತ ಹೇಳಿದಾಗ, ಏಯ್ ಪದೇ ಪದೇ ಅದನ್ನೇ ಹೇಳ್ತೀಯಲ್ಲೋ, ನಿನ್ ಸಂಬಂಧ ಅಂತೂ ನಂಗೆ ಸಾಕಾಗ್ಬಿಟ್ಟಿದ್ಯಪ್ಪ ಅಂತ ಹೇಳಿದಾಗ, ಏಯ್ ಯಾಕೋ ಸುಳ್ಳು ಹೇಳ್ತೀಯಾ, ನೀನ್ ನಿಜವಾಗ್ಲೂ ಹೇಳು ಝಾನ್ಸಿ ಮೇಡಮ್ ಮೇಲೆ ನಿನ್ ಪ್ರೀತಿ ಇಲ್ವಾ, ಹಾಗಿದ್ಮೇಲೆ ಆ ಮಾತು ಯಾಕೆ ಹೇಳ್ದೆ ಅಂತ ಹೇಳಿದಾಗ, ಏ ಏನೋ ಫ್ಲೋ ಅಲ್ಲಿ ಬಂದ್ಬಿಡ್ತಪ್ಪ, ಅದನ್ನೇ ನೀನ್ ದೊಡ್ಡದಾಗ್ ಮಾಡ್ತೀಯಾ, ನಿನಗೆ ಪದೇ ಪದೇ ನನಗೆ ಹೇಳಕ್ಕಾಗಲ್ಲ, ನನ್ ತಲೆ ತಿನ್ಬೇಡ ಅಂತ ಬೈತಾನೆ ರಾಘು. ಈ ಕಡೆ ಝಾನ್ಸಿ ತುಂಬಾನೇ ಖುಷಿಯಿಂದ ಒಳಗಡೆ ಓಡಾಡ್ತಾ ಇರ್ತಾಳೆ. ಆಗ ತಾತ ಅವಳ ನೋಡಿ ಒಂದ್ ಕ್ಷಣ ಶಾಕ್ ಆಗುತ್ತೆ, ಏನು ನನ್ನ ಮೊಮ್ಮಗಳು ಈ ತರ ರೆಡಿ ಆಗ್ಬಿಟ್ಟಿದ್ದಾಳಲ್ಲ ಅಂತ ಅನ್ಕೊಂಡು ಅವಳ ಹತ್ರ ಬಂದು, ಏನಮ್ಮ ಝಾನ್ಸಿ ಈ ತರ ರೆಡಿ ಆಗಿದೀಯಾ, ನೋಡಿ ತುಂಬಾನೇ ಖುಷಿ ಆಯ್ತಮ್ಮ, ನನಗಂತೂ ನಮ್ಮಮ್ಮನ್ನೇ ನೋಡ್ದಂಗಾಯ್ತು ಅಂತ ಹೇಳಿದಾಗ, ಹೌದಾ ತಾತ ನಾನು ಅಷ್ಟ್ ಚೆನ್ನಾಗಿದ್ದೀನ? ಏನಮ್ಮ ಝಾನ್ಸಿ ನಮ್ಮಮ್ಮನ್ ತರ ಇದೀಯಾ ಅಂತ ಹೇಳಿದ್ರು ಮತ್ತೆ ಅದೇ ಕೇಳ್ತೀಯಲ್ಲ, ತುಂಬಾನೇ ಲಕ್ಷಣವಾಗಿ ಕಾಣ್ತಿದೀಯಮ್ಮ, ಇದೇ ತರ ಮನೇಲಿ ಇದ್ಬಿಡು, ನೀನು ಈ ತರ ರೆಡಿಯಾಗಿ ಮನೆ ತುಂಬಾ ಓಡಾಡ್ತಾ ಇದ್ರೆ ಮುಕ್ಕೋಟಿ ದೇವ್ರುಗಳೆಲ್ಲ ನಿನಗೆ ವರ ಕೊಡ್ತಾವಮ್ಮ, ನಿನ್ ಕಷ್ಟಗಳೆಲ್ಲ ಬಗೆಹರಿತೆ ಅಂತ ಹೇಳಿದಾಗ, ಹೌದು ತಾತ ಹಾಗಾದ್ರೆ ಇನ್ಮೇಲೆ ಇದೇ ತರ ಇರ್ತೀನಿ ಅಂತ ಹೇಳ್ತಾಳೆ ಝಾನ್ಸಿ. ಈ ಕಡೆ ಸಂಗೀತ ರಾಘು ಹತ್ರ ಬಂದು, ಅಣ್ಣ ನಿನ್ ಜೊತೆ ನಾನು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿದಾಗ, ಹೇಳಮ್ಮ ಏನು ವಿಷಯ ಅಂತ ಅಂತ ಹೇಳಿದಾಗ, ಅಣ್ಣ ಯೋಚನೆ ಮಾಡೋಣ, ಯಾಕೆ ನೀನು ದೊಡ್ಡತನ ಮಾಡ್ತಾ ಇದೀಯಾ, ನಮಗೋಸ್ಕರ ನಿನ್ ಜೀವನನೇ ಹಾಳು ಮಾಡ್ಕೋತಾ ಇದೀಯಾ, ಒಂದ್ಸಾರಿ ಆದ್ರೂ ನಿನ್ ಸ್ವಾರ್ಥಕ್ಕೋಸ್ಕರ ಬದುಕಣ, ಎಷ್ಟೋ ಸಾರಿ ನಾನೇ ನಿನಗ್ ನೋವು ಕೊಟ್ಟಿದ್ದೀನಿ, ಆದ್ರೆ ಈಗ ನನಗೆ ಎಲ್ಲ ಅರ್ಥ ಆಗಿದೆ, ಆದ್ರೆ ಆ ಮೇಡಮ್ ಎಷ್ಟೋ ಸಾರಿ ನೋವು ಮಾಡಿದಾರೆ ನಿನಗೆ, ಆದ್ರೆ ಅವ್ರು ಅರ್ಥ ಮಾಡ್ಕೊಂಡು ಅಷ್ಟೆಲ್ಲ ಬದಲಾಗಿ ನಿನ್ನ ಹತ್ರ ಬಂದ್ರೆ ಯಾಕಣ್ಣ ಅವ್ರನ್ನ ಹೇಟ್ ಮಾಡ್ತೀಯಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳೋಣ, ಅವರು ಒಬ್ಬ ಹೆಣ್ಣಲ್ವಾ ಅಂತ ಹೇಳಿದಾಗ ರಾಘು ಒಂದ್ ಕ್ಷಣ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.